ನೋಡಿ ಫ್ರೆಂಡ್ಸ್, ಇದು bramhakamalದ ಗಿಡ ಇದು. ನೋಡಿ, ಮಗ್ಗುಗಳೇ ಚೆನ್ನಾಗಿ ಬಿಟ್ಟಿದೆ, ಎಲೆಗಳಿಂದ ಬಿಡುವಂಥದ್ದು ಗಿಡ ಇದು. ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಮಗ್ಗುಗಳಿದೆ. ಇನ್ನೂ ಒಂದು ಗಿಡ ಇದೆ ಅಲ್ಲಿ. ಅದು ಯಾವತ್ತಾದ್ರೂ ಇದು ಬಿಡುತ್ತಲ್ಲ, ಆವಾಗ ನಾನು ನಿಮಗೆ ವಿಡಿಯೋ ಮಾಡಿ ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ನಿಮಗೆ ಹೇಳ್ತೀನಿ. ನೋಡಿ, ತುಂಬ ಚೆನ್ನಾಗಿ ಬಿಟ್ಟಿದೆ ಇದು. ರಾತ್ರಿ ಹನ್ನೆರಡು ಗಂಟೆದಲ್ಲಿ ಮಾತ್ರ ಬಿಡುವಂಥ ಹೂವು ಇದು. ಮತ್ತು ಬೆಳಿಗ್ಗೆ ನೋಡಿದ್ರೆ ಅದು ಬಾಡೋಗಿರುತ್ತೆ ಹೂವು. ತುಂಬ ಸ್ಮೆಲ್ ಕೂಡ ಚೆನ್ನಾಗಿ ಬರುತ್ತೆ, ಪರಿಮಳವಾಗಿ ಅರಳುತ್ತೆ ಅಂತ ಹೂವು ಇದು. ನಮ್ಮ ಪ್ರಪಂಚದಲ್ಲಿ ಬಿಡುವಂಥ ರಾತ್ರಿ ಹೊತ್ತು ಬಿಡುವಂಥ ಹೂವು ಅಂದರೆ ಇದೇ bramhakamal. ಬೇರೆ ಇನ್ಯಾವುದು.